ಹೇಳಪ್ಪ, ನಿಮ್ಮ ಅಡ್ಡಕ್ಕೇನಾದರೂ ಬಂದಿದ್ದೀವ ನಾವು? ಓ ನಾಗರಾಜ, ನಾಗರಾಜ, ನಾಗರಾಜ ಅಲ್ಲ ನೀನು, ಕಾಟರಾಜ. ಬಾಯಿ ತೆಗಿಯೋ. ಓ ಯಮ್, ಏ ನೀನು ಸುಮ್ಮನೆ ಇಲ್ಲಿಂದ ಹೊಲ್ಟೋಗ್ರಿ, ನಮ್ಮ ಜೀವಕ್ಕೆ ಅಪಾಯ ಗೊತ್ತಾ? ಆ್ಯಕ್ಚುಲಿ ಏನಾಯಿತು ಗೊತ್ತಾ, ಇವತ್ತು ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಇವತ್ತು ಹಗಲೆಲ್ಲ ಕೆಲಸ ಮಾಡ್ಕೊಂಡಿದ್ರೆ ಬೆಳಗ್ಗೆ ಎದ್ದು ಹಸುಗಳನ್ನೆಲ್ಲ ಕಟ್ಟಾಕಿ ಅವುಗಳಿಗೆ ಹುಲ್ ಕೊಯ್ಕೊಂಡು ಬಂದುಬಿಟ್ಟು ಒಂದು ಸ್ವಲ್ಪ ಕೆಲಸಗಳಿರ್ತಾವಲ್ಲ ಹಸುಗಳು, ಮತ್ತು ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು, ಹುಲ್ಲೆಲ್ಲ ತೆಗೆದ್ಬಿಟ್ಟು ಈ ಕಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ಗೆ ಬಂದುಬಿಟ್ಟು ಸಗಣಿ ಎತ್ತೋಣ ಅಂತ ಅಂದ್ಬಿಟ್ಟು ಬಂದೆ. ಸಗಣಿ ಎತ್ತೋಣ ಅಂತ ಬಂದುಬಿಟ್ರೆ ನನಗೆ ಅಲ್ಲಿ ಸರ್ಪ್ರೈಸ್ ಕಾಣಿಸ್ಕೊಂತು. ಯಪ್ಪ ದೇವ್ರಿ, ಏನು ಗುರುವೇ ಇದು, ಏನಪ್ಪ ಮಾಡೋದು, ಇನ್ ಕೇಸ್ ಸ್ವಲ್ಪ ಮಿಸ್ ಆಗಿದ್ರೆ ನನ್ನ ಕತೆ ಗೋವಿಂದ ಆಗ್ತಾಯಿತ್ತು ಅಂತಂದ್ಬಿಟ್ಟು ತುಂಬ ಗಾಬರಿ ಆಯಿತು. ಆದರೆ ಹಾವುಗಳಂದರೆ ನನಗೇನು ಅಷ್ಟೊಂದು ಭಯ ಇಲ್ಲ. ಆದರೆ ಇದು ನೋಡಿ ಎಷ್ಟು ಧೈರ್ಯದಿಂದ ಹಾವು ಬಂದ್ಬಿಟ್ಟು ನೇನು ಬಸ್ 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 ಅಂತ ಮೇಲ್ಮೇಲೆನೇ ಬರ್ತಾನೆ ಗುರು. ನಾನು ಅದನ್ನು ಇಲ್ಲಿಂದ ಓಡಿಸೋಣ ಅಂತ ಅಂದ್ಬಿಟ್ಟು ಎಷ್ಟು ಟ್ರೈ ಮಾಡ್ತಾಯಿದ್ರು ಕೂಡ ಅದು ಹಿಂದೆ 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 ಹುಡ್ಕೊಂಡು ಬರ್ತೈತೆ. ನನ್ನ ಮೇಲೆ ಲವ್ ಜಾಸ್ತಿ ಆಗಿಬಿಟ್ಟಿದ್ದಂಗೆ. ಯಪ್ಪ ದೇವ್ರೆ, ನನಗಂತೂ ಬೀಜ ಬಾಯಿಗೆ ಬಂದ್ಬಿಡ್ತು. ಏ ಓ ದೇವ್ರೆ, ನೋಡಿ ತೋರಿಸ್ತೀನಿ ನಿಮಗೆ. ಇದು ನಾಗರಾವಂತೂ ಅಲ್ವೇ ಅಲ್ಲ ನೋಡಿ, ನಾಗರಾವಂತೂ ಅಲ್ವೇ ಅಲ್ಲ, ಎಡೆ ಕೂಡ ಎತ್ತಾ ಇಲ್ಲ ಇದು. ಆ್ಯಕ್ಚುಲಿ ಏನು ಹಾವು ಅಂತಂದ್ಬಿಟ್ಟು ಗೊತ್ತಾಗ್ತಾ ಇಲ್ಲ. ಎಷ್ಟು ಧೈರ್ಯದಿಂದ ನೋಡಿ, ನಾನು ಇಲ್ಲೇ ಇದ್ದೀನಿ ಅವಾಗ್ಲಿಂದ. ಎಲ್ಲ ಬಾಡಿ ಪಾರ್ಟ್ಸ್ ಎಲ್ಲ ಚೆನ್ನಾಗೇ ಇದ್ದಾವೆ. ನಮಗೆ ಇದು ಈ ತಿಪ್ಪೆಯಲ್ಲಿ ಸಿಕ್ತು ನಮ್ಮದು. ಈ ತಿಪ್ಪೆ ನಾನು ಎಲ್ಲ ಕೋಳಿ ಗೊಬ್ಬರ ತೊಗೊಂಡು ಬಂದುಬಿಟ್ಟಿದ್ದೆ. ಕೋಳಿ ಗೊಬ್ಬರ ತಗೊಂಡು ಬಂದಿದ್ದಕ್ಕೆ ಅದು ಬೇಗ ಕೊಳಿಲಿ ಅಂತಂದ್ಬಿಟ್ಟು ನಮ್ಮ ಹಸು ಸಗಣಿ ಎಲ್ಲ ಅದ್ರ ಮೇಲೆ ಒಡೆದಾಕ್ತಾ ಇದ್ನಪ್ಪ. ಒಡೆದಾಕ್ತಾ ಇದ್ರೆ ನನ್ನ ಮಗಂದು ಏನು ಗುರು ಇದ್ದೇ ಇದೇ ಇದೆ, ಮುಂದೆ ಅಂತೂ ಹೋಗ್ತಾನೆ ಇಲ್ಲ ಗುರು. ಇದು ತುಂಬ ಡೇರಾಗಿ ಮೇಲ್ಮೇಲೆನೇ ಬರ್ತಾ ಇದೆ. ಮೇಲ್ಮೇಲೆ ನೋಡಿ, ನನಗೆ ಕೋಲ್ ಎತ್ಕೊಂಡು ಹೋಗ್ತಾ ಇದ್ರೆ ನೋಡಿ, ಸಡನ್ನಾಗಿ ಅಟ್ಯಾಕ್ ಮಾಡಕ್ಕೆ ಬರುತ್ತೆ ಅದ್ರ ಮೇಲೆ. ಹೊಡಿಯಲ್ಲ ಬಿಡಪ್ಪ ರಜಾ, ನೀನು ಏನು ಯಾಕೆ ನೀನು ನಮ್ಮ ತೋಟನ ಕಬ್ಜೆ ಯಾಕೆ ಮಾಡ್ಕೊಂಡೆ ನೀನು? ಅಲ್ಲ, ನೀನು ನಮ್ಮ ತೋಟನ ಕಬ್ಜೆ ಯಾಕೆ ಮಾಡ್ಕೊಂಡೆ? ಆ ಸುಮ್ಮನೆ ನಿನ್ನ ಕೆಲಸ ನೋಡ್ಕೊಂಡು ನೀನು ಹೋಗ್ಬೇಕು ತಾನೇ. ನನ್ನ ಮುಂದೆ ಬಂದು ನನಗೆ ಗಾಂಜಾಲಿ ಮಾಡಿ ನನಗೆ ಎದುರಿಸ್ತೀಯ ನೀನು? ಅಲ್ಲಿ ನೋಡಿ ಗುರು, ಅಲ್ಲಿ ನೋಡಿ ಗುರು, ಬಾಯಿ ತೆಗಿಯೋ. ಓ ಯಮ್, ಏನಾದರೆ ಬೈಟ್ ಮಾಡಕ್ಕೆ ನೋಡ್ತಾ ಇದೀಯ ಅದು ಏನಾದರೂ? ಶೇಟ್ ಶೇಟ್ ಶೇಟ್, ಏನು ಗುರು ಇದು ಹಾವು, ಏನು ಗುರು ಇದ್ರ ಹೆಸರು? ನಮ್ಮಪ್ಪ ನೋಡಿದ್ರೆ ಇದು ಕೋಬ್ರಾ ಅಂತಾರೆ, ಆದರೆ ಇದು ಕೋಬ್ರಾ ಅಲ್ಲ. ಅಲ್ಲಿ ನೋಡಿ, ಯಪ್ಪೋ ಬೀಜ ಬಾಯಿಗೆ ಬರ್ತಿದೆ ಗುರು. ಈ ನನ್ನ ಮಗಂದು ಏ ಹೊಲ್ಟೋಗೋ ಹೊಲ್ಟೋಗು ಅಂತ ಅಂದ್ಬಿಟ್ಟು ಅಂತ ಇದ್ರೆ ಹೋಗ್ತಾನೆ ಇಲ್ಲ ಗುರು. ಮುಂದೆ ಅಂತೂ ಮೂವ್ ಅನ್ನೋದೇ ಆಗ್ತಾ ಇಲ್ಲ ಇದು. ನೋಡ್ರಿ ನೋಡ್ರಿ, ಇನ್ ಕೇಸ್ ಏನಾದರೂ ಕಡ್ಡಿ ಗಿಡ್ಡಿ ಮುಂದೆ ಇಡ್ತಾ ಇದ್ರೆ ಕಡ್ಡಿನ ಬೈಟ್ ಮಾಡ್ತಾ ಇದೆ. ಅಲ್ಲಿ ನೋಡಿ, ಕಡ್ಡಿನ ಬೈಟ್ ಮಾಡ್ತಾ ಇದ್ರೆ ಎಡೆ ಎತ್ತೋದೇನು, ಜಂಪ್ ಮಾಡೋದೇನು, ಸರ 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 ಅಂತ ಮೇಲೆ ಬರ್ತಾ ಇದೆ ಗುರು. ಯಪ್ಪ, ನನಗಂತೂ ಬೀಜ ಬಾಯಿಗೆ ಬಂದ್ಬಿಡ್ತಾ ಇದೆ. ಎಷ್ಟು ಡೇರಾಗಿ ಕದಲ್ತಾನೆ ಇಲ್ಲ. ಕೆಲವೊಂದು ಹಾವುಗಳು ನೋಡ್ಬಿಟ್ರೆ ಸರ್ರ ಅಂತ ದೂರ ಹೋಗ್ಬಿಡ್ತವೆ, ಇದಂತೂ ಹೋಗ್ತಾನೆ ಇಲ್ಲ. ನಮ್ಮ ಕಡೆ ಇಷ್ಟೊಂದು ನವಿಲುಗಳಿದಾವೆ, ಆದರೂ ಇದು ಹೆಂಗೆ ಉಳಿದಿ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಒಂದು ರೇಂಜಲ್ಲಿದೆ ಗುರು. ಅದ್ರಿಗೆ ಅಲ್ಲೂ ನೋಡಿದ್ರೆ ಯಪ್ಪ, ಇನ್ನೇನು ಅಲ್ಲಿ ನೋಡಿ ಅರ್ಧ ಸತ್ತೋಗ್ಬಿಡ್ಬೇಕು, ಆ ಥರ ಹಲ್ಲುಗಳಿದಾವೆ. ಎಷ್ಟು ಟ್ರೈ ಮಾಡಿದ್ರು ಕೂಡ ಅದಂತೂ ಹೋಗ್ತಾನೆ ಇಲ್ಲ. ನಾನು ಎಷ್ಟು ಟ್ರೈ ಮಾಡಿದ್ರು ಕೂಡ ಹೋಗ್ತಾನೆ ಇಲ್ಲ. ಯಪ್ಪ ದೇವ್ರೆ, ನಾನು ನನ್ನ ತೋಟದಲ್ಲಿ ಕೆಲಸ ಮುಗಿಸ್ಕೊಂಡು ಇನ್ನೇನು ಸಾಯಂಕಾಲ ಹಾಲು ಕರಿಯೋ ಟೈಮು, ಅಪ್ಪ ಹಸುಗಳು ಹಿಡ್ಕೊಂಡು ಬರ್ತಾ ಇದ್ದಾರೆ. ನಾನು ಇನ್ನೆಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಬಿಟ್ಟು ಮುಂದೆ ಹೋಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಗೊಬ್ಬರ ಎಲ್ಲ ತೆಗಿತಾ ಇದ್ರೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಅಗುದು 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 ಎಷ್ಟು ಒಂದು 2 ಲೋಡ್ ತಿಪ್ಪೆ ಅಗದ್ಬಿಟ್ಟೆ ಗುರು. ಆದರೂ ಬೈರ್ಲಿಲ್ಲ. ಮತ್ತೆ ಎಲ್ಲೂ ಅದು ಯಾವ ಮೂಲೆಗೆ ಅಡುಗೆ ಇಟ್ಕೊಂಡಿತ್ತು, ಸಡನ್ನಾಗಿ ಬಂದ್ಬಿಡ್ತು. ಸಡನ್ನಾಗಿ ಬಂದ್ಬಿಡ್ತು, ನನ್ನ ಬೀಜ ಬಾಯಿಗೆ ಬಂತು. ಅದಾದ್ಮೇಲೆ ನಾನು ಎತ್ಕೊ ಹಂಗೆ ಹಿಂಗೆ ಹಂಗೆ ಹಿಂಗೆ ತಪ್ಸ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ. ಅದನ್ನು ಎತ್ಕೊಂಡು ಇಲ್ಲಿಗೆ ಬಂದ್ಬಿಟ್ರೆ ನನ್ನ ಮಗಂದು ಇಲ್ಲಿ ಬಿಟ್ಟು ಹೆಚ್ಚು ಕಮ್ಮಿ ಅರ್ಧ ಗಂಟೆ ಆಗ್ತಾ ಇದೆ ಗುರು. ಅರ್ಧ ಗಂಟೆ ಆಗ್ತಿದ್ರು ಕೂಡವೇ ಅದು ಮುಂದೆ ಅಂತೂ ಹೋಗ್ತಾ ಇಲ್ಲ. ಇಲ್ಲೇ ಸ್ಟ್ರಕ್ ಆಗಿ ಇಲ್ಲೇ ನೋಡ್ಕೊಂಡು ಬಾಯಿ ತಕೊಂಡು ಬುಸ್ ಬುಸ್ ಅನ್ಕೊಂಡು ಇಲ್ಲೇ ಇದೆ, ಮುಂದೆ ಅಂತೂ ಹೋಗ್ತಾ ಇಲ್ಲ. ಹಾಂ ಸಿ, ಇದ್ರ ಹೆಸರು ಏನಾದರೂ ನಿಮ್ಗೆ ಗೊತ್ತಿದ್ರೆ ಹೇಳಿ. ಏನಾದರೂ ಹೋಗೋ ಮೂಮೆಂಟ್. ಏ ಹೊಲ್ಟೋಗ್ರಿ ಹೊಲ್ಟೋಗ್ರಿ, ಯಾಕ್ರಿ ನಮ್ಗೆ ಕ್ವಾಟ್ಲೆ ಕೊಡ್ತೀರಾ ನೀವು? ನಾವೇನಾದರೂ ನಿಮ್ಮ ಅಡ್ಡಕ್ಕೆ ಬಂದಿದ್ದೀವಾ? ಹಾಂ ಹೇಳಪ್ಪ, ನಿಮ್ಮ ಅಡ್ಡಕ್ಕೆ ಏನಾದರೂ ಬಂದಿದ್ದೀವಾ ನಾವು? ಓ ನಾಗರಾಜ, ನಾಗರಾಜ, ನಾಗರಾಜ ಅಲ್ಲ ನೀನು, ಕಾಟರಾಜ. ನೀನು ಸುಮ್ಮನೆ ಇಲ್ಲಿಂದ ಹೊಲ್ಟೋಗ್ರಿ, ನಮ್ಮ ಜೀವಕ್ಕೆ ಅಪಾಯ ಗೊತ್ತಾ? ನಮ್ಮ ಜೀವಕ್ಕೆ ಅಪಾಯ. ನೋಡ್ರಿ, ಏನೇನು ಏನು ಪೆಟ್ಟು ಅನ್ನೋದೇ ಆಗಿಲ್ಲ ಅದ್ರಿಗೆ, ಆದರೆ ಇಲ್ಲಿಂದ ಮಾತ್ರ ಅದು ಹೋಗ್ತಾ ಇಲ್ಲ. ಹಾಂ, ಇಲ್ಲಿಂದ ಮಾತ್ರ ಹೋಗ್ತಾ ಇಲ್ಲ. ಎಡೆ ಎತ್ತೋದು ನೋಡಿ, ಏನಾದರೂ ಇನ್ ಕೇಸ್ ಕೋಲ್ ಈ ಥರ ಇಡಕ್ಕೆ ಹೋದ್ರೆ ಕೋಲ್ನ ಬೈಟ್ ಮಾಡಕ್ಕೆ ಬರೋದು. ಅಲ್ಲಿ ನೋಡಿ ಎಷ್ಟು ಡೇಂಜರ್ ಇದೆ ಅಂದರೆ ಅವು. ಅಲ್ಲಿ ನೋಡಿ ಯಪ್ಪಾ. ಯಾ, ಅಂತೂ ಇಂತೂ ನಮ್ಮ ತೋಟಕ್ಕೆ ಸ್ವಲ್ಪ ದೂರನೇ ಎತ್ಕೊಂಡು ಬಂದ್ಬಿಟ್ಟು ಅದನ್ನು ಬಿಟ್ಬಿಟ್ಟೆ. ಇನ್ನು ಅದ್ರ ಪಾಡಿಗೆ ಅದು ಹೊರಟೋಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಇನ್ನು ನಮಗೂ ತುಂಬ ಕೆಲಸಗಳಿದ್ದಾವೆ. ಇದನ್ನು ಮಾತ್ರ ಇಲ್ಲೇ ಬಿಟ್ಬಿಟ್ಟು ನಮ್ಮ ಕೆಲಸಕ್ಕೆ ನಾನು ಹೋಗ್ಬಿಡ್ತೀನಿ. ಇದ್ರ ಸವಾಸ ಬೇಡ ಗುರು, ಏನು ಸವಾಸ ಅನ್ನೋದ್ರು ಇಟ್ಕೋ, ಆದರೆ ಯಾವ್ಗಳು ಸವಾಸ ಅಂತ ಬೇಡ. ಇನ್ ಕೇಸ್ ಏನಾದರೂ ಸ್ವಲ್ಪ ಯಾಮಾರಿದ್ವಿ ನಮಗೆ ಜೀವನನೇ ಇಲ್ದಂಗೆ ಮಾಡಿಬಿಡ್ತವೆ ಅಂಥ ಹಾವುಗಳಿವು, ತುಂಬ ಡೇಂಜರಸ್.
ಸೊ ಆದರೆ ನನಗೆ ಗೊತ್ತಿರೋ ಪ್ರಕಾರ ಇದು ಜಾಸ್ತಿ ದಿನ ಉಳಿಯಲ್ಲ. ಯಾಕಂತಂದರೆ ಈ ನಮ್ಮ ಕಡೆ ನಮ್ಮ ತೋಟದ ಕಡೆ ಎಲ್ಲ ನವಿಲುಗಳು ಜಾಸ್ತಿ ಇದ್ದಾವೆ. ಸೊ ಅದರಿಂದ ಅವು ಬಿಡೋದಿಲ್ಲ, ಸಣ್ಣ ಪುಟ್ಟ ಹಾವುಗಳನ್ನ ತಿಂದಾಕ್ಬಿಡ್ತವೆ. ಏನಾದರೂ ಉಳಿದಾವೆ ಅಂತಂದರೆ ನೈಟ್ ಹೊತ್ತು ಓಡಾಡ್ತಾವಲ್ಲ, ಆ ಹಾವುಗಳು ಮಾತ್ರ ಉಳಿತಾವೆ ಅಷ್ಟೇ, ಬಿಟ್ಟರೆ ಈ ಸಣ್ಣ ಪುಟ್ಟ ಉಳಿಯೋದಿಲ್ಲ. ದೊಡ್ಡ ದೊಡ್ಡ ಹಾವುಗಳು ಇರ್ತಾವಲ್ಲ, ಲೈಕ್ ಕಿಂಗ್ ಕೋಬ್ರಾ, ದೊಡ್ಡ ದೊಡ್ಡ ನಾಗರಾವುಗಳು, ಮತ್ತೆ ಈ ಬ್ಲ್ಯಾಕ್ ಕಲರಲ್ಲಿ ಡಾಟ್ಸ್ ಇರ್ತವೆ ನೋಡಿ, ಅಂಥ ಹಾವುಗಳಂದ್ರೆ ಹೋಗ್ಬಿಡ್ತವೆ. ಇಂಥ ಸಣ್ಣ ಪುಟ್ಟ ಬಂದರೆ ಆರಾಮಾಗಿ ನವಿಲುಗಳ ಬಾಯಿಗೆ ಆಹಾರ ಆಗ್ಬಿಡ್ತವೆ. ನೋಡಿ, ನಾನಿಷ್ಟು ಹಾವು ಇಲ್ಲೇ ಇದೆ ನೋಡಿ, ಹಾವು ಬಂದ್ಬಿಟ್ಟು ಇಲ್ಲೇ ಇದೆ. ಇವನ್ ನೋಡಿ, ನಮ್ಮ ರಾಜ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿ ಹಾವು ನೋಡ್ಕೊಂಡು ಮಲ್ಕೊಂಡೈತೆ. ಇವುಗಳಿಗೆ ಚೂರುನು ಭಯ ಇಲ್ವಾ ಜೀವಿಗಳಿಗೆ, ಅಲ್ವಾ? ಸೊ ಸ್ನೇಹಿತರೆ, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾಕಪ್ಪ ಬೆಂಗಳೂರು ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ ಅಂತಂದರೆ, ಸ್ವಲ್ಪ ಇವಾಗ ನೋಡಿ ಎಲ್ಲ ಬಿತ್ತನೆ ಮಾಡೋ ಟೈಮ್ ಇವೆಲ್ಲನೂ. ಸೊ ಹಾಗಾಗಿ ಬಿತ್ತನೆ ಮಾಡೋದಕ್ಕೆ ತುಂಬ ಕೆಲಸ ಇದೆ. ಇನ್ನು ಅಪ್ಪ ಅಮ್ಮ ಇಬ್ಬರೇ ಇರೋದಲ್ವ, ಅದಕ್ಕೋಸ್ಕರ ಅವ್ರಿಗೆ ಹೆಲ್ಪ್ ಆಗಿ ಸಪೋರ್ಟ್ ಆಗಿರೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ನನ್ನ ಕೈಲಾದಷ್ಟು ನನ್ನ ಕೆಲಸ ನಾನು ಮಾಡ್ಕೊಬಿಟ್ರೆ ಆಲ್ಮೋಸ್ಟ್ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಲೈಕ್ ಅವರು ಸ್ವಲ್ಪ ರೆಸ್ಟ್ ತಗೋಬೋದು ಅಂತ ಅಂದ್ಬಿಟ್ಟು ನಾನು ಬೆಂಗಳೂರು ಬಿಟ್ಟು ಬಂದಿದ್ದೀನಿ. ಇನ್ನೊಂದು ಕೆಲವೊಂದು ದಿನ ನನ್ನ ಸಬ್ಸ್ಕ್ರೈಬರ್ಸ್ಗೆ ಕೇಳ್ಕೊತ ಇದ್ದೀನಿ, ಇನ್ನೊಂದು 2-3 ಡೇಸ್ ಹಂಗೆ ಸ್ವಲ್ಪ ಪೇಷನ್ಸಿಂದ ಇರಿ. ಯಾರು ಅನ್ಸಬ್ಸ್ಕ್ರೈಬ್ ಅಂತೂ ಮಾಡ್ಕೋಬೇಡಿ. ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ. ಆದಷ್ಟು ಬೇಗ ನಾನು ಬರ್ತೀನಿ, ಮತ್ತು ವಿಡಿಯೋಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಮತ್ತೆ ಇನ್ನೊಂದು ಹೇಳ್ತೀನಿ, ನಂದು ಹಳೆ ಕಂಟೆಂಟ್ ಇತ್ತಲ್ಲ ಹೆಲ್ಪಿಂಗು, ಸೊ ಅದು ಏನೇ ಆಗಲಿ ಅಲ್ಪ ಸ್ವಲ್ಪ ನನಗೆ ಎಷ್ಟಾಗುತ್ತೋ ಅಷ್ಟಾಗಲಿ ಅರ್ನಿಂಗು. ಅದರಲ್ಲಿ ನಾನು ಫಸ್ಟ್ ಹೇಳಿದ್ದೆ ಒಂದು 10% ಅಷ್ಟು ಹೆಲ್ಪ್ ಮಾಡ್ತಿದ್ದೆ ಅಂತ ಅಂದ್ಬಿಟ್ಟು. ಸೊ ಇವಾಗಲೂ ಕೂಡ ಹಂಗೆ ಮಾಡ್ತೀನಿ. ಈಗ ಇವಾಗ ನನಗೆ ಹೇಳಬೇಕು ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿನೇ ಇದ್ದಾವೆ. ಆದರೂ ಪರವಾಗಿಲ್ಲ, ನಾವು ಒಂದು ನಾಲ್ಕು ಜನ ಅನ್ನ ಕೊಡ್ತಾಯಿದ್ರೆ ದೇವರಂತೂ ನಮಗೆ ಯಾವತ್ತೂ ಉಪವಾಸ ಇಡೋದಿಲ್ಲ ಅಂತ ಅಂದ್ಬಿಟ್ಟು ನನ್ನ ಒಪಿನಿಯನ್ನು. ಇನ್ನು ಮುಂದೆ ನಮ್ಮ ಹಳೆ ಕಂಟೆಂಟ್ ಸ್ಟಾರ್ಟ್ ಮಾಡ್ತೀನಿ. ಇನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಿಮ್ಮ ಸಪೋರ್ಟ್ ಜಾಸ್ತಿ ಬೇಕಾಗುತ್ತೆ. ಯಾಕಂದರೆ ನನಗೂ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದ್ದಾವೆ, ನಾನು ಹೆಲ್ಪ್ ಮಾಡಬೇಕಂದ್ರೂ ನನ್ನ ಕೈಲಿ ಇರಬೇಕು. ಆದರೆ ಹಂಗೆ ಹಿಂಗೆ ಸ್ವಲ್ಪ ಕಷ್ಟಪಟ್ಕೊಂಡು ನನ್ನ ಕೈಲಾದಷ್ಟು ಮಾಡ್ತೀನಿ. ಆದರೆ ನೀವು ಸಪೋರ್ಟ್ ಮಾಡಿ ಒಂದು ಸ್ವಲ್ಪ ಶೇರ್ಗಳು ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಅದರಿಂದ ಸ್ವಲ್ಪ ಬೆನಿಫಿಟ್ ಸಿಗುತ್ತೆ. ಅದರಿಂದ ನಾನು ಇನ್ನೂ ಒಂದು ಸ್ವಲ್ಪ ನಾಯಿಗಳಿಗೆ ಊಟ ಹಾಕ್ಬೋದು, ಇಲ್ಲಾಂದರೆ ಯಾರಿಗಾದ್ರೂ ಪೆಟ್ರೋಲ್ ಹಾಕ್ಬೋದು. ಒಂದು ಸ್ವಲ್ಪ ಹಂಗೆ ನಾನು ನನ್ನ ಕೈಲಾದಷ್ಟು ಹೆಲ್ಪ್ ಮಾಡಿ ನಾನು ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ I am sorry. ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಬಾಯ್ ಬಾಯ್.